ಎಲ್ಲ ರೈತರಿಗೂ ನಮಸ್ತೆ. ರೈತ ಸುಖೀಭವ ಅಂತ ಇವತ್ತು ವಿಡಿಯೋ ಸ್ಟಾರ್ಟ್ ಮಾಡೋಣ. ಇದು ಬಂದ್ಬಿಟ್ಟು ಗುಣಿ ಮಾಡೋ ಅಟ್ಯಾಚ್ಮೆಂಟು. ಗುಣಿ ಮಾಡೋದು ಇವಾಗ ರನ್ನಿಂಗ್ ಇದೆ, ಎಲ್ಲ ಕಡೆನೂ ರನ್ನಿಂಗ್ ಇದೆ. ಇದು ಬ್ರಷ್ ಕಟ್ರಿಗೆ ಅಟ್ಯಾಚ್ ಮಾಡ್ಕೊಳೋದು. ಇದು ಎಲ್ಲ ಬ್ರಷ್ ಕಟ್ರಿಗೂ ಆಗಲ್ಲ. ಇದು ಬ್ರಷ್ ಕಟ್ರು 9 ಟೀತ್ ಅಂತ ಬರುತ್ತೆ, ಒಂಬತ್ತಲ್ಲು. ಅದಕ್ಕೆ ಮಾತ್ರ ಈಗ ಆಗ್ತಿದೆ ಪ್ರೆಸೆಂಟ್. ಈಗ ಅದಕ್ಕೆ ರನ್ನಿಂಗ್ ಇರೋದು, ಅದಕ್ಕೆ ಆಗ್ತಿದೆ. ಎಲ್ಲಾದ್ರೂ ತಗೊಳ್ರಿ, ಎಲ್ಲ ಯಾವಾಗಾದ್ರೂ ತಗೊಳ್ರಿ, ಕೇಳ್ಕೊಂಡ್ ತಗೊಳ್ರಿ. ಅಲ್ಲುಗಳು ಬಹಳ ಮುಖ್ಯ. ಸುಮ್ಮನೆ ತಗೊಂಡ್ರೆ ವೇಸ್ಟ್ ಆಗ್ಬಾರ್ದು ಮನೇಲಿ. 9 ಟೀತ್ ರನ್ನಿಂಗ್ ಇದೆ, ಎಲ್ಲ ಬ್ರಷ್ ಕಟ್ರಿಗೂ ಆಗಲ್ಲ ಇದು. ನೋಡ್ ತಗೊಳ್ರಿ. ನಮ್ಮಲ್ಲಿ ಈಗ ಅಡಿಕೆ ಗುಂಡಿ ಮಾಡೋಕ್ಕೆ, ತೆಂಗಿನ ಗುಂಡಿ ಮಾಡೋಕ್ಕೆ, ಆಮೇಲೆ ಬಾಳೆ ಸುತ್ತ ಗುಂಡಿ ಮಾಡೋಕ್ಕೆ ಇದು ಭಾರಿ ಯೂಸ್ ಆಗ್ತೈತಿ. ಅಡ್ರೆಸ್ ಬಂದ್ಬಿಟ್ಟು ಚಿಕ್ಕಮಗಳೂರು ಡಿಸ್ಟಿಕ್, ತರೀಕೆರೆ, ಕೋಡಿ ಕ್ಯಾಂಪ್, ನಿಯರ್ ಬಜಾಜ್ ಶೋರೂಮ್ ಪಕ್ಕ, ಕಾರ್ತಿಕ್ ಆಟೋಮೊಬೈಲ್ಸ್ ಆಪೋಸಿಟ್ ಇರೋದು ನಮ್ಮ ಅಂಗಡಿ, ಶ್ರೀ ಮಾರುತಿ ಅಗ್ರಿ ಕೇರ್ ಅಂತ. ಸರ್, ಇದ್ರ ಪ್ರೈಸ್ ಬಂದ್ಬಿಟ್ಟು 2900. ಇದ್ರ ಪ್ರೈಸ್ ಬಂದ್ಬಿಟ್ಟು 3500 ರೂಪಾಯಿ. ಇದು ಇದಕ್ಕಿಂತ ಹೆವಿ ಬರುತ್ತೆ. ಕಲರ್ ಮುಖ್ಯವಾಗಿ ರೈತರಿಗೆ ಕಲ್ಲಿದ್ರೆ ಮತ್ತೆ ಅಡಿಕೆ ಗಿಡ ಸುತ್ತ, ತೆಂಗಿನ ಗಿಡ ಸುತ್ತ ಕಳೆ ಇದ್ರೆ ಹೊಡ್ಯಕ್ ಬರೋದು. ಫಸ್ಟು ಕಳೆ ಹೊಡ್ಕೊಂಬಿಟ್ಟು ಆಮೇಲೆ ಗುಣಿ ಮಾಡಬೇಕು.